ಸರ್ ನಮಸ್ಕಾರ.
ನಮಸ್ಕಾರ, ಸ್ವಾಗತ. ಈಗ ನೀವಿಲ್ಲಿ ನೋಡ್ತಾ ಇದ್ದೀರಿ, ಇದು ಹೈಡ್ರೋಪೋನಿಕಲ್ಲಿ ಹೆಚ್ಚಾಗಿ ಉಪಯೋಗಿಸ್ತಾರ ಅಂತ ಪದ್ಧತಿ. ಇದನ್ನ ಏನಂತ ಕರಿತೀವಿ ಅಂದರೆ NFT ಅಂತ ಕರಿತೀವಿ ಅಥವಾ ನ್ಯೂಟ್ರಿಯಂಟ್ ಫಿಲ್ಮ್ ಟೆಕ್ನಿಕ್ ಅಂತ ಕರಿತೀವಿ. ನೀವು ಇಲ್ಲೊಂದು ಪೈಪ್ ನೋಡ್ತಾ ಇದ್ದೀರಿ, ಇದು ಬಿಳಿ ಪೈಪು ಅಥವಾ UPVC pipe ಅಂತ ಕರಿತೀವಿ.
ಹಾಂ ಸರ್. ಹಾಂ ಸರ್.
ಈ ಪೈಪ್ ಮುಖಾಂತರ ನಾವೇನು ಮಾಡ್ತೀವಿ, ತೆಳುವಾಗಿ ನೀರನ್ನು ಹರಿಬಿಟ್ಟಿರ್ತೀವಿ. ನೀರು ಅಂದರೆ ಪೋಷಕಾಂಶಗಳ ದ್ರಾವಣ.
ಹಾಂ ಸರ್.
ಆ ಟ್ಯಾಂಕಲ್ಲಿ ಎಲ್ಲ ಪೋಷಕಾಂಶಗಳ ದ್ರಾವಣವನ್ನು ನಾವು ಮಿಕ್ಸ್ ಮಾಡ್ತೀವಿ. ಮಿಕ್ಸ್ ಮಾಡಿಬಿಟ್ಟು ಇದನ್ನು ಹರಿತಾ ಬಿಡ್ತೀವಿ.
ಹಾಂ ಸರ್.
ಇಲ್ಲಿ ನೋಡಿ ಹರಿತಾ ಇದೆ, ನೋಡ್ಬೋದು ನೀವು. ಸಣ್ಣದಾಗಿ ತಿಳಿ ಹರಿವು ಅಲ್ಲಿ ಹರಿತಾ ಇದೆ.
ಹಾಂ ಸರ್.
ಇಲ್ಲಿ ನೆಟ್ ಕಪ್ ಮುಖಾಂತರ ಏನು ಮಾಡ್ತೀವಿ, ನಾವು ಸಸಿಯನ್ನು ಹಾಕಿರ್ತೀವಿ. ಅದು ಬೇರು ಬಿಟ್ಕೊಂಡು ಆ ತಿಳಿ ಹರಿವನ್ನು ತೆಗೆದುಕೊಂಡು ಬೆಳೀತಾ ಹೋಗುತ್ತೆ.
Okay sir.
ಇದು ಭಾಳಷ್ಟು ಪಾಪ್ಯುಲರು. ಎಲ್ಲ ಏನೋ ಪ್ರಪಂಚದ ಎಲ್ಲ ದೇಶಗಳಲ್ಲಿ ಇದು NFTಯನ್ನು ಉಪಯೋಗಿಸ್ತಾರೆ. ಇದರಲ್ಲಿ ನಾವು ಎಲ್ಲ ಸೊಪ್ಪು ತರಕಾರಿಗಳನ್ನು ಬೆಳಿಬೋದು.
Okay sir.
ಆಮೇಲೆ ನೀವು ಕೇಳ್ಬೋದು, ಇಲ್ಲಿ ಯಾವ ನ್ಯೂಟ್ರಿಯೆಂಟು ಅಥವಾ ಏನು ಪೋಷಕಾಂಶಗಳನ್ನು ಕೊಡ್ತೀವಿ ಅಂತ. ಯೂಶಲಿ ನಾವಲ್ಲಿ ಒಂದು 2,000 ಅಥವಾ 5,000 ಲೀಟ್ರು ಟ್ಯಾಂಕ್ ಇರುತ್ತೆ. ಅದಕ್ಕೆ ಏನು ಮಾಡ್ತೀವಿ, ಹೋಗ್ಲ್ಯಾಂಡ್ ಸೊಲ್ಯೂಷನ್ ಅಂತ ಮಾಡ್ತೀವಿ. ಹೋಗ್ಲ್ಯಾಂಡ್ ಸೊಲ್ಯೂಷನ್, ಈಗ ಯಾವುದೇ ಗಿಡ ಬೆಳಿಬೇಕಾದ್ರೆ 18 ಥರ ಪೋಷಕಾಂಶಗಳಿವೆ. ಈ 18 ಥರ ಪೋಷಕಾಂಶಗಳು, ಯಾಕಂದರೆ ಇಲ್ಲಿ ಭೂಮಿ ಇರೋದಿಲ್ಲ ನಮಗೆ. ಭೂಮಿಯಲ್ಲಾದರೆ ಸ್ವಲ್ಪ ಆದರೂ ಸತ್ವಗಳು ಸಿಗುತ್ತೆ, ಅದು ಬೆಳೀತಾ ಹೋಗುತ್ತೆ. ಇಲ್ಲಿ ಭೂಮಿ ಇಲ್ಲದೆ ಇರೋದಕ್ಕೆ ಎಲ್ಲ ಪೋಷಕಾಂಶಗಳನ್ನು ನಾವು ನೀರಿನ ಮುಖಾಂತರ ಕೊಡಬೇಕಾಗುತ್ತೆ. ಆ ಪೋಷಕಾಂಶಗಳನ್ನೆಲ್ಲ ಆ ಟ್ಯಾಂಕಲ್ಲಿ ನಾವು ಮಿಕ್ಸ್ ಮಾಡ್ತೀವಿ. ಮಿಕ್ಸ್ ಮಾಡಿಬಿಟ್ಟು ಆ ದ್ರಾವಣವನ್ನು ನಾವು ಇಲ್ಲಿ ಹರಿ ಬಿಡ್ತಾ ಹೋಗ್ತೀವಿ. ಆಮೇಲೆ ಇಲ್ಲಿ ದ್ರಾವಣವನ್ನು ಭಾಳಷ್ಟು ಮುಖ್ಯವಾಗಿ ದ್ರಾವಣ ಮಾಡುವಾಗ ಭಾಳಷ್ಟು ಜಾಗರೂಕತೆ ವಹಿಸ್ಬೇಕಾಗುತ್ತೆ. ಯಾಕಂದರೆ ಎಲೆಕ್ಟ್ರಿಕಲ್ ಕಂಡಕ್ಟಿವಿಟಿ, ಆಮೇಲೆ ರಸಸಾರ pH ಅಂತ ಕರಿತೀವಿ. ಈಗ ಯಾವುದೇ ಗಿಡ ಎಲ್ಲ ಪೋಷಕಾಂಶಗಳನ್ನು ತೆಗೆದುಕೋಬೇಕಾದ್ರೆ ಏನೋ 6.5 ಅಂದರೆ 6.5ರಿಂದ 7 ಏನೋ ರಸಸಾರ ಅಥವಾ pH ಇದ್ದರೆ ಎಲ್ಲ ಪೋಷಕಾಂಶಗಳು ಅದಕ್ಕೆ ಸಿಗುತ್ತೆ. ಅದೇ ಥರ ಇಲ್ಲಿ ನಾವು ಟ್ಯಾಂಕಲ್ಲಿ ಇದು ಮಾಡಿದಾಗ ನಾವೇನು ಮಾಡ್ತೀವಿ, 5.5ಇಂದ 6.5 pH maintain ಮಾಡ್ತೀವಿ. ಇಲ್ಲಿ ಸ್ವಲ್ಪ pH ಕಮ್ಮಿನೇ ಮೇಂಟೈನ್ ಮಾಡ್ತೀವಿ. ಯಾಕಂದರೆ ಇಲ್ಲಿ ಬಂದಾಗ ಏನಂದರೆ ಆಲ್ಗೆ ಎಲ್ಲ ಬೆಳೆದಿರುತ್ತೆ, ಅದರಿಂದ ಸ್ವಲ್ಪ pH ಜಾಸ್ತಿ ಆಗುತ್ತೆ, ಒಂದು 0.5% ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ 5.5ಇಂದ 6.5 pHನ್ನು ನಾವು ಮೇಂಟೈನ್ ಮಾಡಿರ್ತೀವಿ.
ಆಮೇಲೆ ಎಲೆಕ್ಟ್ರಿಕಲ್ ಕಂಡಕ್ಟಿವ್, ವಿದ್ಯುತ್ ವಾಹಕತೆ ಅಂತ ಕರಿತೀವಿ.
ಹಾಂ ಸರ್.
ಇಲ್ಲಿ ನಾವು ನೀರನ್ನು ಉಪಯೋಗಿಸುವಾಗ ಬಹಳ ಜಾಗರೂಕತೆಯಿಂದ ಉಪಯೋಗಿಸ್ಬೇಕಾಗತ್ತೆ. ನಾವು ಮಳೆಯ ಕೊಯ್ಲು ನೀರನ್ನು ಉಪಯೋಗಿಸ್ಬೇಕಾಗತ್ತೆ, ಅಥವಾ ಬೋರ್ವೆಲ್ ನೀರು ಉಪಯೋಗಿಸುವಾಗ ಏನು ಮಾಡಬೇಕಾಗತ್ತೆ, ಅದರ ವಿದ್ಯುತ್ ವಾಹಕತೆ ಅಥವಾ ಎಲೆಕ್ಟ್ರಿಕಲ್ ಕಂಡಕ್ಟಿವಿಟಿಯನ್ನು ನಾವು ಚೆಕ್ ಮಾಡಬೇಕಾಗುತ್ತೆ. ಚೆಕ್ ಮಾಡಿದಾಗ ಅದು 400ಕ್ಕಿಂತ ಕಮ್ಮಿ ಇದ್ರೆ ಮಾತ್ರ ನಾವು ಉಪಯೋಗಿಸ್ಬೇಕಾಗುತ್ತೆ. ಇಲ್ಲ ಅಂದರೆ ಅದನ್ನು RO ಆಗಿ RO water convert ಮಾಡಿ ನಾವು ಉಪಯೋಗಿಸ್ಬೇಕಾಗುತ್ತೆ. ಅದರಿಂದ ನಾವು ಏನು ರೆಕಮೆಂಡ್ ಮಾಡ್ತೀವಿ, ಮಳೆ ಕೊಯ್ಲಿಂದ ಬಂದಂಥ ನೀರ ಉಪಯೋಗಿಸ್ಕೊಂಡ್ರೆ ಅದು ಆಲ್ಮೋಸ್ಟು 200-300ಕ್ಕಿಂತ ಕಮ್ಮಿ ಇರುತ್ತೆ ಆ ವಿದ್ಯುತ್ ವಾಹಕತೆ. ಅದನ್ನು ನಾವು ಉಪಯೋಗಿಸ್ಕೋಬೋದಿದೆ. ಅದರಲ್ಲಿ ನಾವು ಈ ಏನೋ ಓಗ್ಲ್ಯಾಂಡ್ ಸೊಲ್ಯೂಷನ್ಗೆ ಬೇಕಾಗಿರೋ ಅಂಥ ಫರ್ಟಿಲೈಸರ್ಸು ಅಥವಾ ಪೋಷಕಾಂಶಗಳನ್ನು ಕರಗಿಸಿ ನಾವು ಗಿಡಕ್ಕೆ ಕೊಡ್ತಾ ಹೋಗ್ತೀವಿ.